Like, share, subscribe.
ಪಕ್ಕಂಚಿನ ನಿಕುಲು ಬ್ಲೂಟೂತ್ ಮಾತ ಕನೆಕ್ಟ್ ಮಾಡ್ತಿ ಏರೇರು ಬಂಟಿ ಒಣಸಂಚಾಂಡಿ.
ಬಾರಿ.
ಒಣಸು ಬಾರಿ ಜೋಕಾಂಡ. ಹಾ, ಅಂಚ ಇತ್ತೆ ಮುಲ್ತ ಮೇಂಟೆನೆನ್ಸ್ ಎಂಚ ಅಂತ ನನ್ನ ದುಂಬುದ ಪ್ರಯಾಣ ನಮ್ಮ ಕೋಲಾಪುರ ಮಹಾಲಕ್ಷ್ಮಿ. ಈ ಕೋಲಾಪುರ ಮಹಾಲಕ್ಷ್ಮಿಗೆ ಪೋನಾಗ ಆನ್ the wait ನನ್ನ ಲಕ್ಕದ ವಾಶ್ರೂಮ್ ನೋಡ್ಚಿ ಒಂತೆ ಬಂಗ. ಅಂಚಾದ ಸೀದಾ ಐತೆ ನಮ್ಮ ಪೋಪಿನಿ ಮಹಾಲಕ್ಷ್ಮಿ. ಆಯ್ನಾತ್ ಬೇಗ ಬೋದು ಎತ್ತೋಡು ನಮಕ್. ಅವೇ ಅಲ್ಪ ದರ್ಶನ ಆದ್ ಪರ್ಚೇಸ್ ಆದ್ ರಾತ್ರಿ ಅಲ್ಪನೆ ಅಂಡ ಅಲ್ಪ ಒಣಸು, ಇಂಚಿನ ಚೂರು ಎದುರ್ಬೋದು ಒಣಸು ಅವೇ. ಇತ್ತೆ ಕೊಲ್ಲಾಪುರ ಮಹಾಲಕ್ಷ್ಮಿ ಪೋನಾಗ ಅಂಚನೆ ದೇವಸ್ಥಾನ ಒಂಚೂರು ಮಲ್ಲ, ನಾಲ್ ಗೇಟ್, ನಾಲ್ ಗೇಟ್ಲ ಒಂದೇ ಲೆಕ್ಕ, ನಾಲ್ ದ್ವಾರ ದಿಕ್ಕೊಂಡು, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ. ಅಂಚ ನಾಲ್ ದ್ವಾರ ಅಡ್ಲ ಇರೆಗ್ ಒಂದೇ ಲೆಕ್ಕದ ಒಂಜಿ ಉಳ್ಳಾಯಿ ಪೋಯಿ ಪಕ್ಕ ಕನ್ಫ್ಯೂಸ್ ಆವಚ್ಚಿ. ಪೋಯಿನಲ್ ಬರ್ದೆ ಪಿರ ಪಿದೆ ಬರಡು. ಅಂಚಾದ ಇದೇನು ಒಟ್ಟಿಗೆ ಹೋದೆ ಒಟ್ಟಿಗೆ ಬರಡು. ಐದು ಪಕ್ಕ ಪರ್ಚೇಸ್ ಆದ್ ಅವಳು ರಿಕ್ಷಾಡು ಪೋಪಿನಿ. ನಮ್ಮ ಪಾರ್ಕಿಂಗ್ ಹಿಡ್ದು 1 ಕಿಲೋಮೀಟರ್ ಮುಟ್ಟ ಎದುರು ಪೋವಾರುಂಡು. ಅಲ್ತ ಅಕ್ಲು ಮುಲ್ಪೇರು ಅಲ್ಲಿ ದೇವಸ್ಥಾನಕ್ಕೆ ರಿಕ್ಷಾಡು ಪೋಪಿನಿ. ಸೊ ಅಲ್ಲಿಗೆ ಪೋನಾಗ ಮಾತೆರ್ಲ ಒಟ್ಟಿಗೆನೆ ಪೋಯಿ ಪತ್ತಾರ್ನಾಂಡ ಆ ಜಾಗದ ಬುದಾರ್ ಪನ್ಪ ಪಾರ್ಕಿಂಗ್ the, ಆ ಜಾಗದ ಪಾರ್ಕಿಂಗ್ the ಬುದಾರ್ ಪನ್ಪ ದಸರಾ ಚೌಕ್, ದಸರಾ ಚೌಕ್ ದಡೆ ಬರೋಡು. ಓ ಚೌಕ್? ದಸರಾ ಚೌಕ್, ಚೌಕ್, ಹಾ, ದಸರಾ ಚೌಕ್. ದಸರಾ ಚೌಕ್ ದಲ್ಪ ಬರ್ಪಿನಿ. ಬಿಂದು ಚೌಕ್ ನಾವ ಹೋಗಿನಿ. ಈ ಕೋಲಾಪುರ ಮಹಾಲಕ್ಷ್ಮಿ ಮೂಲು ಹೆಚ್ಚಾದ ದೇವರಡ ನಮ್ಮ ಇತ್ತಿನ ಬೇಡುವನ ಐನ ಈ ಲಕ್ಷ್ಮಿ ನಮ್ಮ ನಮ್ಮಂಡ ಬಾರಿ ಅಡ್ಡೆ ಅವತ್ತೊಂದು ದಿನಕ ದಿನದುಲ್ಲೆ ನಿಕ್ಲೆಗ್ ಮಂಗಳವಾರ ದೇವಿನನೇ ದಿನ. ಅಂಚಾದ ಆ ದಿನಟೆ ಆ ಐಟ್ ಈ ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಂತುಂದಾಂಡ ನಿಕಲ್ನ ಹೆಚ್ಚಿನ ಮನಸ್ಸದ ಕೋರಿಕೆ ಉಂಟ ಅವು ಮಾತ ಈಡೇರಿಸಿ ಮಠದಂಜಿ ಮಾತೆಲ್ಲ ಭಕ್ತಿ ಇರ್ಬೋದು ನಿಕುಲು ನಟದ ಬಲಿ. ಅಂಚನೆ ಆಪುಂಡು. ಒಂಜಿ ಫೇಮಸ್ ದೇವಸ್ಥಾನ ಕೋಲಾಪುರ ಮಹಾಲಕ್ಷ್ಮಿ. ಅಂಚಾದ ದೇವರನ್ನು ತೂದು ಅವಳು ಲೈನ್ ಬೋದು ಮಾತೆಲ್ಲ ಒಟ್ಟಿಗೆ ಬರ್ರೆ. ವಿಶೇಷ ದರ್ಶನದ ಅಲಜ್ಜಿ ಅವೇ ಲೈನ್ ಬೋದು ರೊಕ್ಕ ಬರೋಡು. ನಾಲ್ ದ್ವಾರ ಉಪ್ಪುಂಡು, ನೆನಪುಪ್ಪಡು ತಪ್ಪೊರ್ಚಿ. ಒಟ್ಟಿಗೆ ಬೋದು ಒಟ್ಟಿಗೆ ಬರೋಡು. ಜತ್ತಿ ಸಾತಗೆ ಬಲಿ ಪೊರ್ಚಿ ಒಟ್ಟಿಗೆ ಆಯ್ಲಕ್ಕ ನಾಲ್ ಬಂದು ಪೋಯ್ ಅವೇ.
ಲೆಕ್ಕೊಡು ಚಪ್ಪಲ ಅಂತ ಸಾವು ಕಾರ್ ಉದ್ದಾಪಿನ ಎಲ್ಲಿ ಎಪ್ಪನಾಗ ರಟ್ಟು ಸೈಜ್ ಮಲ್ಲ ಅನಾಗ ಓಡದ ಲೆಕ್ಕ ಕಾರ್ ಹಂಗತ್ತ. ಏರು ಹೆಂಗೆ ಮಂಡರಿ? ಆ ಕೆಬಿ ಕೆಬಿ ಉದ್ದ ಹಾಪುಂಡು. ಹಾ, ಅಂಜನ ಅರೆಗೆ ಆಣಿದೆ ಕೆಬಿ ಆಫ್ರಿಕಾದ.
ಏ ಮೂಕು, ಏ ಮೂಕು.
ಅವು ಉದ್ದಾನೆ ಹಾಪಿನಿ.
Correct answer Latin.
ಆ.
ಪ್ರಭಾಕರ್ ಪರಂದು ಏತಿಗಿಲ್ಲ ಕಣ ಇದೆ.
ಅಂತ ಏರ ತಿಂತೇರಿಕೆ ಮಾಡ್ತಿ ಮಾರೆ. ಹಾ, ಬೇರೆ ಕೋಡೆ ಬಳಸಿದ್ಯಾರ? ಪತ್ತು ಪತ್ತ ಏನ್ ಸರಿ ಮಾಡ್ಲಿ ಏಳ. ಆ ಪ್ರಭಾಕರನ ಒಂದು ನಿಮಿಷ. ಐದಾರೆ ಇತ್ತೆ ಎಂತ ಆನ್ಸರ್ ಎಟ್ಟಿದ್ದಿ ಅವಿ ಪಟ್ಟದ ಯಾದೂತೆ ಇಂಚ. ಹಾ.
ಪ್ರೈಸ್ ಉಂಡೆ ಬಂದ ಪ್ರೈಸ್
500 ಕೆಜಿ ಬರ್ತು ಐದಾರೆ.
500 ಕೆಜಿ ಪರ್ನದ ಚೋಲಿ ಉಂಡೆ ಬ್ಯಾಗ್.
ಹಾ ಹಾ, 500 ಕೆಜಿ ಬರ್ತವೆ. ಬೇರೆ ಬಂದೇ ಇದ್ದಿಲ್ಲ. ಇದಕ್ಕೆ ಇಲ್ಲದೆ ಕೂಡ ಬಂದಿರ್ತಾರ ಇನ್ನ ಜನ ಮನೆ ಆಲೆ ಕೂಡ ಮೆರ್ನ ಅವು ಕೊಯ್ತ ಬರ್ನ ಬ್ಯಾಗ್ ತಗೊಂಡು ತಡಂಬೈ ತಡಂಬೈಲ್ ಘಾಟ್ ಅಂತವ ಒಂದು ತಡಂಬೈಲ್ ಘಾಟ್ ಕೇಳ್ತೀರ? ಮುಂಬೈ ತಡಂಬೈಲ್ ಘಾಟ್.
ಡಬಲ್ ರೋಡ್ ಕುಡಂಜೋಳು ಜಪ್ಪುನು.
ತಡಂಬೈಲ್ ಘಾಟ್.
ಸರಂಗ ಸರಂಗ.
ಎಂತ ಇತ್ತಿತ್ತ ಬಂದ.
ಈ ರೋಡ್ ಪೋಯರ ಮಾತ್ರ ಬರ್ರೆಚ್ಚಿ ಬರ್ರೆ ಕುಡಂಜಿ ರೋಡ್.
ಅವು ಇಂಚ ಬಂದಾಗ ಯಾನ್ ಬರ್ಕೊಂಡು ಗೊತ್ತಾಗಿ ಸಾಂತಿಗೆ ರಾತ್ರಿ ಗಂಟೆಯಲ್ಲಿ ಡಾಮರ್ ಮತ್ತೆ ಬಿಡ್ಬೇಕು. ಎನ್ನ ಬಸ್ ಬರ್ಕೊಂಡು ಗೊತ್ತಾಗಲಿಕ್ಕೆ ರಾತ್ರಿ ಗಂಟೆ ಬೇಲೆ ಓ ಆರಾಯ ವರ್ಣ ಜಿಲ್ಲಾ ಈಗ. ಓ ಹುಡುಗಿ ಬರ್ತಾರೆ ಇಂಚೆ ಹೋಗುದು.
ಓಕೆ, ನಮ್ಮ ಹೌದು ಹೌದು ಹೋಗುದಾ?
ನೆಕ್ಸ್ಟ್ ಹೌದು ಹೋಗಿ ಹೋಗುದಾ? ಹೌದು ಹೋಗಿ ಬಲೆ ಬತ್ತ ಬಲೆ ಹೌದು ಹೋಗಿ ಮಾಮ.
ಕಾಫಿ ಶುಗರ್ಲೆಸ್ ಮಾಡುದು.
ಇಚ್ಚಿ ಕೊನೋಲಿ ಬಂತಿರತ್ತೆ ಕಡೆ, ಕೊನೋಲಿ ಬಂತೆ ಕೊನ ಇಜ್ಜಿ ನಕಲು ಉಪ್ಪು ಇರತ್ತೆ ಅಕಳ ಕೊರ್ಪು.
ಜೈ ಹೋ.
ಹಾ.
ಮಹಾಲಕ್ಷ್ಮಿ ಪೋದರ್ಪ.
ಮಹಾಲಕ್ಷ್ಮಿ ಅತ್ತೆ ಅನ್. ಅಂಕಲ್ ಇತ್ತೆ ಜತ್ತಿನಿ ಗಂಟೆ ಉಂಡತೆ ಆಜರೆ ಗಂಟೆ ಆಂಡ್. ಇತ್ತೆ ಎಂಕಲ್ ಮೂಲು ಕೋಲಾಪುರ, ಕೋಲಾಪುರ ಅತೆ, ಕೊಲ್ಲಾಪುರ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಪೋಂದುಲ್ಲ. ಸೊ ಆಲ್ರೆಡಿ ಕತ್ತಲೆ ಆಂಡ್.
ಉಲಾಯಿಬೋದು ದರ್ಶನ ಮಂತು ಬರ್ಪುಡಿ ಅವೇ ದರ್ಶನ ಮಂತು ಭಕ್ತಿ ನೇರದ ಭಕ್ತ ಮಾತೆಲ್ಲ ಬತ್ತನ ಬತ್ತನ ದಸರಾ ಚೌಕ್ ಬರೋಡು. ರಿಕ್ಷಾದ ಕಂಡ ದಸರಾ ಚೌಕ್ ಕೊಂಡ ಕಂತ ಬಿಡ್ತೇವೆ. ಎದುಳೆ ಮಾತಾಡಲ್ಲ ಮೊಬೈಲ್ ಕೊನೋಡ್ತಿದ್ದ ಮೊಬೈಲ್ ನೋಡುದು ಮಾತಾಡ ಅಲ್ಪ ಆದ ಪರ್ಚೇಸ್ ಆದ ಬತ್ತನಲ್ಲ ಒರೇ ಒರೇ ಕಾಂಟ್ಯಾಕ್ಟ್ ಮಾಡ್ತದೆ. ದಸರಾ ಚೌಕ್ ಬರೋಡು. ದಸರಾ ಚೌಕ್, ದಸರಾ ಚೌಕ್ ಕೊಂಡೋದ್ರಿ. ಈ ಚೌಕ್ ಬುಧಾರ ದಸರಾ ಚೌಕ್.
ಹಾ ಅತ್ತೆ ಯಾನ್ ಫೋಟೋ ತೆಪ್ಪು ದಸರಾ ಚೌಕ್ ಒಂದು ಅವು ಓ ಏರ್ನ ಮೂರ್ತಿ ಉಂಡು ಅಲ್ಪ. ಅವು ಏರು ಜನ ಏರು ಆಯ್ತು ಮುಸುಟ್ಟೆ ತೋಜುಜಿ ಫೋಟೋತ.
ಮಲ್ಲೇಜಿ ಪಂಡಿ ಸತಿಗೆನೆ ಗೊತ್ತಾಗ್ತದೆ.
ಇಂದೇ ಎಂಕುಲುಂಡತೆ ಒಂಜಿ ರಿಕ್ಷಾಡ್ ಉಂಡತೆ ಆಜಿ ಜನ ಕುಲ್ದ. ಎಂಕುಲ ಟಾಪ್ ಉಲ್ಲ ರಿಕ್ಷಾದ ಯಾಲ್ನ ಗೀತಕ್ಕಲ ಬೊಕ ಪೂರಕ್ಲೆ ಮಿಂಚಿ ಪಾಡ್ದುಂಡು. ಬತ್ತ ರಿಕ್ಷಾಡ್ ಪೂರಕ್ಕೆಲ್ಲ.
ಈ ದ್ವಾರ ತಿಕ್ಕಂಡ ನಮ್ಮ ಪೋತಿನ ದ್ವಾರ.
ಅಲ್ಲ, ಮತ್ತೆ ಮ್ಯಾನೇಜರ್ ಬಲೆ ಬಲೆ ಗಾಯ್ಸ್, ಬಲೆ ಬಲೆ. ರಶ್ ಇತ್ತಲ್ಲ, ಮೂರು ರಡ್ಡು ಮೂಜಿ ಗಂಟೆ ಧರ್ಮ ಉಂಟು. ಐದು ದೇವಿನ ಕೈಕಾಲು ದರ್ಶನಲ್ಲ, ಮುಖ ದರ್ಶನ ಅಂತ ಮುಖ ದರ್ಶನ ಕಪ್ಪಾಪುಂಡು. ದೇವೇರ್ನ ದೇವೇರ್ ಪೊರ್ಲು ತೋಜುಂಡು. ಮಹಾಲಕ್ಷ್ಮಿ ಇಂಚ ಅಂಚನೆ ತೋಜುಂಡು. ಲಾಲ ಅಲ್ತ ಲೆಕ್ಕ ಆತ ಶಿರ್ಡಿ ಲೆಕ್ಕ ಆತ ದೂರ ಆತು. ಅವಳು ಈತ್ ಅನ್ನ ಒಂದು ಈತ್ ಬೀರ ಆತಿ ಆತೆ. ಲೈನ್ ಇಜ್ಜಿನ ನನಗೆ ಬಿಡ್ಪೇನೆ. ಲೈನ್ ಇಜ್ಜಿನ VIP ಇಜ್ಜಿನ VIP ಅನ್ನಾದು. ಉಲಾಯಿ ದೇವರೇ ಗುರು ಆ ಬರ್ಚಿ ಉಂಟು. ನಾನು ಅಲ್ಪ ಲೈನ್ ತೂಕ ಪನ್ಪೆ.
ಪೋಯ್ ಪೋಯ್, ನೀವು ತಪ್ಪಚ್ಚಿ ಒರೇ ಪಂಪರ
ಮೂಲು ಲೈನ್ ಇಡ್ಲ ಏತ್ ಲಡಾಯಿ ಮಂತೊಂದುಲ್ಲೇರು ಗೊತ್ತಿಲ್ಲ ಮೊಕ್ಕಲು. ಎಂಕೆಗ್ ಅರ್ಥನೇ ಆಪುಜಿ ದಾದ ಪನೊಂದುಲ್ಲೇರು.
ಲಡಾಯಿದ ಎದುರು ಬೋದು ಮತ್ತೆ.
ದೇವೆರೆನ ದರ್ಶನ ಬಾರಿ ಶೋಕುಡೆ ಆಂಡ್. ಅವತ್ತಂದೆ ಉಲೈ ಪೋಯಿನನೆ ಒಂಜಿ ಮಲ್ಲ ಖುಷಿ. ದಾಯೆ ಪಂಡ ಮಸ್ತ್ ಪೊರ್ಲುದ ದೇವಸ್ಥಾನ.
ಎಂಕುಲು ಉಂಡತೆ ಒಂಜಿ ಫೋಟೋಗೆ ತೊಂದು ಬತ್ತೀನಿ. ಮೂಲ್ ದಾದೆ ಗೊತ್ತುಂಡೆ, ಸೇಮ್ ಫೋಟೋ ಒಂಜೊಂಜಿ ಕಡೆಟ್ ಒಂಜೊಂಜಿ ರೇಟ್. 500 ರೂಪಾಯಿ, 600 ರೂಪಾಯಿ ಪೂರ ಪನೊಂದುಲ್ಲೆರ್. ಒಂಜಿ ಕಡೆಟ್ ಕೇನ್ನಾಗ 400 ಪಂಡೇರ್, ಕಮ್ಮಿ ಮಂತ್ 350 ಕೊರ್ಪೆ ಅಂದ್. ಸೇಮ್ ಲೆಂತ್ ಹೈಟ್ ಪೂರ ಸೇಮ್ ಉಂಡು. ಮೂಲು ಮಿತ್ತ ಸೈಡ್ ಐಕಿ 600 ಪನೊಂದುಲ್ಲೆರ್. ಸೊ ಎಂಕೆಲ್ಲ ಉಂಡತೆ ನಾಲ್ ಅಂಗಡಿ ಕೇಂದು ಉಂಡತೆ ಬೊಕ್ಕದೆ ತೊನಿನಿ. ಬೊಕ್ಕ ಅಕ್ಲೆಗ್ ಉಂಡತೆ ಗೊತ್ತಾಪುಂಡು ಎಂಗೆ ತೂನಗ ಎಂಗ್ಲು ಕರ್ನಾಟಕದ ಅಕ್ಲೆ ಬಾಯ್ಗ್ ಬತ್ತಿನ ರೇಟ್ ಪನ್ಪೇರು. ಅಂಚತ್ತಿ ನಮ್ಮ ಟೂರುದ ಲಾಸ್ಟ್ ದವನ ಸದೆಂದು ಅಂಚ ಪನ್ನಿ ಯಾರು.
ನಾನು ಜೋಕ್ ಮಾಡ್ತೇನೆ.
ಮಲ್ಲೇಜ್. The cameraman ಬರ್ತೀರಿ, the cameraman ಬರ್ತೀರಿ. ಗೋವಿಂದ ಗೋವಿಂದ. ಎದುದತ್ತೆ.
ಮಾತೆರ್ಲ ಈ ಒಂಜಿ ಟೂರುಡು ನಿಕಲ್ನ ಅನಿಸಿಕೆ ಕೇಳ್ನೇರ್ ದುಂಬು ಎನ್ನ ಒಂಜಿ ರಡ್ಡ್ ಪಾತೆರ ನಿಕಲ್ನ ಪರವಾದ್. ಎಂಚ ಅಂತ ಬಂದಾಗ ಮುರಣಿ ನಮ ಅಲ್ಪ ಗುಡ್ಡಾಡ್ದು ಶುಕ್ರವಾರದ ಬಿದಾಡ್ನಿ ಸರಿ ಅದೇ ಶನಿವಾರ ಆ ನೆನಪುಂಟು ವನಸ್ಸರಿ ಮಂದರ್ ಗೊತ್ತಾಪ. ಸೊ ಶನಿವಾರ ಮಧ್ಯಾಹ್ನ ನಮ್ಮ ಬಿದಾಡ್ನಿ ಅಂತಂದು ಎಂಕ್ ಮರಪುಣ ಯಾನ್ ನಿಕ್ಲೆ ಚೆಕ್ ಮಾಡ್ಬೋದು ಗೊತ್ತಾಂಡೆ. ಶುಕ್ರವಾರ ಹೈತೆ ಬೇತೆ ಹೋಗ್ತಾರೆ ನೈಟ್.
ಅಂಚ.
ಅಂಚ ನಿಕುಲು ಕರೆಕ್ಟ್ ಉಳ್ಳಾರು. ಸೊ ಶುಕ್ರವಾರ ಬಿದಾಡ್ನಾಗ ನಮ್ಮ ಶನಿವಾರದಲ್ಲಿ ಬಿದಾಡ್ನಾಗ ಮಾತಾಡೋದ ಕೇಳಿನಾಗ ಮಾತಾ ಸುರುಕು ಬರ್ತಾರೆ. ನಿಕಲ್ನ ಮುಖ ಪರಿಚಯ ಮಂತದ್ದು ವಾವ ಊರೂರ್ದು ಬರ್ತಾರೆ ಅಂತ ಬಂದಾರು. ಅಂಚನೆ ಯಾನೊಂಜಿ ಪಾತೆರ ಬಂದೆ. ನಮ್ಮ ದೇಟ್ ಬೇತೆ ಬೇತೆ ಇಲ್ಲ ಅಲ್ದು ಮಾತ ಬತ್ತಿಪ್ಪ ಆಂಡ ನೆಟ್ ಪತ್ತಪ್ಪೆ ಜೋಕುಲು ಒಂಜಪ್ಪೆ ಜೋಕುಲು ಲೆಕ್ಕ ನಮ್ಮ ಈ ಒಂಜಿ ಪ್ರವಾಸನ ಮನ್ಪೋಡು ಬಂದದ್ದು. ಸುರುಕು ಈ ಪ್ರವಾಸಕ್ಕೆ ಬಾರಿ ಪೊರ್ಲ ರೂಪೊಡು ಪ್ರತಿ ಊರಿಲ್ಲ ಒಂಜಿ ಶಾಂತಿಡು ಒಂಜಿ ಏರ್ಡಲ ಒಂಜಿ ದಲ ನಮ್ಮ ತಪ್ಪ ಬಾರಿ ಪೊರ್ಲ ರೂಪೊಡು ಪೋದು ಪಂಡಿನ ಸಮಯಕ್ಕೆ ಪಂಡಿನ ಒಂಜಿ ವಾ ಟೈಮ್ ಕೊಡ್ತೇನೆ ಆ ಟೈಮ್ ಉಂಡಿಕ್ಲು ಮಾತ ಬತ್ತದು ಬಾರಿ ಶೋಕುಡಿ ಒಂಜಿ ಪ್ರವಾಸ ನಿಕ್ಲೆಗ್ ಮನ್ಪೆರೆ ಹನುಮಂತ ಕೊಡ್ತಾರೆ. ಅಂಚಾದ ನಿಕ್ಲೆಗ್ ಮಾತೆರೆಗ್ಲ ಎಂಕಲ್ನ ಶ್ರೀ ಮಹಾಲಿಂಗೇಶ್ವರ ಟೂರ್ಸ್ the ಪರವಾದ ಆ ದೇವೇರ್ ನಿಕ್ಲೇನ ಮಾತೆರೆಲ್ಲ ಎಡ್ಡೆ ಮನ್ಪಾಡು ಪಂಡದು ಆ ದೇವರನ್ನ ಆಶೀರ್ವಾದ ನಿಕ್ಲೆ ಉಪ್ಪಾಡು ಪಂಡದು ದೇವರ ಒಂಜಿ ಪ್ರಾರ್ಥನೆ ಮತ್ತು ನಿಕ್ಲೆ ಮಾತೆರೆಗ್ಲ ಎಂಕಲ್ನ ಮಹಾಲಿಂಗೇಶ್ವರ ಟೂರ್ಸ್ the ವತಿಡ್ ಹೃತ್ಪೂರ್ವಕ ಸೋಲ್ಮೆಲೆನ್ ಸಂದಾವನ.
ಸೊ ಇಂಚನೆ ಒಂದೊಂಜಿ ಬ್ಯಾಚ್ ಓಡೆ ಮುಟ್ಟ ಅಂತ ಬಂದಾಗ ಬಾರಿ ಒಂಜಿ ಪೊರ್ಲುದ ಈತ ಟೂರುಲ್ಲ ಒಂಜಿ ಬಾರಿ ಶೋಕುದ ಒಂಜಿ ಬ್ಯಾಚ್ ಅಂತ ಬನಿಯರೆ ಮಸ್ತ್ ಖುಷಿ ಆಪುಂಡು. ಸೊ ಇಂಚಿನ ಒಂಜಿ ಇಲ್ಲದಕಲ್ನ ಒಟ್ಟಿಗೆ ಬೋದ್ ಬತ್ತಿನ ಒಂಜಿ ಅನುಭವ, ಒಂಜಿ ಪ್ಯಾಕೇಜಿಂಗ್ ಒಂಜಿ ಇಲ್ಲದಕುಲು ನಮ್ಮ ಒಂಜಿ ಫ್ಯಾಮಿಲಿ ಪೋಯಿ ನನ ರಾತ್ರಿ ಇತ್ತ ನಮ್ಮ ನನ್ನ ಎಲ್ಲ ಕಾಂಡೆ ನಿಕುಲ್ ನಿಕುಲ್ ನಿಕಲ್ ನಿಕಲ ಇಲ್ಲಲೇ ಬೋದು ಸೇರೋನುವರು. ಸೊ ಬತ್ತಿನ ಪ್ರವಾಸದ ಎಂಕ್ಲೆಗ್ ಎಂಕಲ ಟೂರ್ದ ಎಂಕಲ ಸಂಸ್ಥೆದ ಈ ಒಂಜಿ ಯೋಜನೆ ಬಂತು ಗೊತ್ತಿನ ಶರತೆರೆಗ್ಲ ಮಾತೇರ್ನ ಪರವಂದ ಒಂಜಿ ಧನ್ಯವಾದಗಳು. ಅಂಚನೆ ಎಂಕಲ್ನ ಚಾಲಕ ಸಿಬ್ಬಂದಿ ಆಯ್ನಂಚಿನ ನಮ್ಮ ಒಂಜಿ ಸತೀಶ್ ಮೆರೆಗ್ ಜೋರಾಯನ ಚಪ್ಪಾಳೆ. ಪೊರ್ಲ ರೂಪ ನಮ್ಮ ಒಂಜಿ ಸೇಫ್ ಆದ್ ನಮ್ಮ ಪರವಾದ ರಾತ್ರಿ ಪಗಲ್ ನಮ್ಮ ಮೂಲು ಜೆಪ್ಪು ಅಂಡ್ ಅಕುಲು ಜೆಪ್ಪು ಜೇರು. ಅಂಚಾದ ಅಕ್ಲೆಗ್ಲ ನಮ್ಮ ಪರವಾದ ಸತೀಶ್ ಬಕ್ಕ ದೇವರಾಜ್ ಮೆರೆಗ್ ಜೋರಾಯನ ಚಪ್ಪಾಳೆ. ಅಂಚನೆ ನಮ್ಮ ಒಂಜಿ ನಿರ್ವಾಹಕಿ ಸಮರ್ಥ್ ಮೆರೆಗ್ಲ ಮಾತೇನ ಪರವಾದ ಹೃತ್ಪೂರ್ವಕ ಅಭಿನಂದನೆಗಳು. ಅಂಚನೆ ಎಂಕಲ್ನ ಶರತೇರ್ನ ರಡ್ಡು ಮುತ್ತುಲು ಬಂಡ ತಪ್ಪವನ್ ಅರೆಗ್ ರಡ್ಡು ಕೈ ರಡ್ಡು ಕಣ್ಣು ಎಂಚೊಂಡ ಅಂಚನೆ ಒಂಜಿ ಕಣ್ಣಾರ್ನ ಸಂದೀಪು ಬಕ್ಕೊಂಜಿ ರತನ್ ಮೊಕ್ಕಲೆಗ್ಲ ನಮ್ಮ ಸಂಸ್ಥೆದ ಪರವಾದ ಹೃತ್ಪೂರ್ವಕ ಧನ್ಯವಾದಗಳು. ಅಂಚನೆ ಈ ಒಂಜಿ ಪ್ರವಾಸದ ನಮ್ಮ ವಿಶೇಷವಾದ ನಮ್ಮ ಆರೋಗ್ಯ, ಈ ಆರೋಗ್ಯದಾಲ ಆವಂತಿ ಲೆಕ್ಕ ಕಾತಿನ ನಮ್ಮ ಮೂಜಿ ಅಡಿಗೆದಕುಲು. ಸೊ ಅಕುಲು ಇಡೇ ಎದುರು ಬರಡು, ದಯಮಂತದ ಮೂಜಿ ಅಲ್ಲ ಇಡೇ ಎದುರು ಬರಡು. ಚೇತನ್, ಪ್ರಭಾಕರ್, ಬಲೆ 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 ಎಡೆ ಬಲೆ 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 ಗಾಯ್ಸ್ ಬಲೆ ಮೂಜಿ ಅಲ್ಲ ಎದುರು ಬಲೆ. ಊತ ಮಾಲೆ ಇಜ್ಜಿ, ಚಾರ್ ಮಾಲೆ ಪಾಡುವೆ.
ಬನ್ನಿ ಜನರೇ, ಬನ್ನಿ ಜನರೇ,
ಬನ್ನಿ ಬನ್ನಿ ಜನರೇ,
ಬನ್ನಿ ಬನ್ನಿ ಜನರೇ.
ಬಲೆ ಇಂಚಿ ಇಂಚಿ ಮೂಲು ತಿರ್ಗಲಿ ಮೂಲು ಮೂಲು.
ನಿಖಲ ಫೇಸ್ ತೋಚ್ಪಾಲೆ, ಫೇಸ್ ಫೇಸ್.
ಅದೇ ಏನ ಬಂಜಿಗೆ ಮಸ್ತ್ ಫ್ಯಾನ್ಸ್ ಇದೆ. ನೀರು ಎದುರು ಅಡಿಗೆ ಅದೇ ಒಂದೇ.
ಮೂಚಲ್ಲ ಇಂಚಿ ಮೋನೆ ಬಾರ್ದು ಕುಂತಲೆ.
ಅಟೆನ್ಷನ್.
ಹಾ,
Attention.
ಬಲೆ.
ಅಬ್ಬಾ, ಈತ ಲೈಟ್ ಇಜ್ಜ.
ನಮ್ಮ ಹಿರಿಯರವರ ಬಲೆ ಇರ್ಲ ಬಲೆ.
ಹಿರಿತಲೆ.
ಹಾ, ಬಲೆ ಬಲೆ. ಒಂಜಿ ಹಾ ಬಲೆ, ಒಂಜಿ ಎರಡು ಜನ ಬಲೆ ಈಗ.
ಅಲ್ಲ, ಎದುರು.
ಹಾ, ಓಲು ಸೀತಕ್ಕ ಬಲೆ. ಹಾ, ಆಪುಂಡು ಇಲ್ಲ ಬಲೆ. ಹಾ, ಅಂದೆ ನಿಕುಲು ಬಲೆ, ಎರಡು ಜನ ಬಲೆ. ಆಪುಂಡು ಆಪುಂಡು ಆಪುಂಡು. ಬ್ಯಾಗ್ ಬರಕಿಲ್ಲ ಎಂತ ದಿತ್ತು? ಒಬ್ಬ ಇದು ಬ್ಯಾಗ್ ಹೆಚ್ಚಿನ ಮಾರೆ. ಈ ಪುಂಜು ವಿಮಲ್ ಮಾರ್ರೆ ಬಿದಾರ್ದು. ಮಂಜುನಾಥ್ ಪ್ರಭಾಕರ್ ಐದು ಪಕ್ಕ ನಮ್ಮ ತೆಲಿಕೆದ ಬೊಲ್ಲಿ ಚೇತನ್ ಮೂಜಿ ಜನಕ್ಲ ಜೋರಾಯಣ ಚಪ್ಪಾಳೆ. ನಮಕೊಂಜಿ ಮೂಜಿ ಈ 4 ದಿನದ ಪ್ರವಾಸ ರುಚಿ ರುಚಿಯಾದ ಬಾರಿ ಒಂಜಿ ಪೊರ್ಲುಡು ನಮಕೊಂಜಿ ಪಾಕಶಾಲೆ ಇತ್ತದು ಬಾರಿ ಪೊರ್ಲುದ ನಕ್ಕೊಂಜಿ ಭೋಜನದ ವ್ಯವಸ್ಥೆ ಮಾಡ್ತಾರೆ. ಸೊ ಅಕ್ಲೆಗ್ ಒಂಜಿ ನಿಕುಲು ಮಾತೆರ್ಲ ಸೇರ್ದು ಕೊರ್ನಂಚಿತ್ತಿನ ಒಂಜಿ ಕಾಣಿಕೆನ ಅಕ್ಲೆಗ್ ಸಮರ್ಪಣೆ ಮಾಡ್ಕೊಂಚಿನ ಹೊರತು ಅಂಚಾದ ಅಕ್ಲೆಗ್ಲ ನನ್ನ ತುಂಬಗ್ಲ ನಮ್ಮೊಟ್ಟಿಗೆ ಇಂಚನೆ ಮಸ್ತ್ ಪ್ರವಾಸ ಹೊರಪಣಚಿನ ಅನುನು ಆ ದೇವರ ಕೊರಟ ಪಂಡದು ನಿಕಲ್ಲ ಮಾತೇರ ಬರವಾದ ನಿಕ್ಲು ಗೊತ್ತಿನ ಮೋಕೆನೆ ಅಕ್ಲೆಗ್ ಸಂದಾಯಿತ ಮಕ್ಕಳ ಹೊರತು ಅಂಚಾದ ಅಕ್ಲೆಗ್ಲ ಮಾತೇರ ಬರವಾದ ಮೋಕೆದ ಸೌಲ್ಮೇಲೆ ಸಂದಾಯಿತ ಮಂತೊಂದಿಲ್ಲ. ಕೊರ್ಲಿ ನಿಕುಲು ಕೊರ್ಲಿ, ಎದುರು ಪೋಲೆ ಮಾತಾ. ಹಾ, ಕೊರ್ಲಿ. ಹಾ, ಏರ್ಲ ಎದೊಂಡ ಮನಸ್ಸಿನ ಪಳ್ಳಿ ಅನ್ನ ಅನ್ನ ನಾಚಿಗೆ ಪುಣ ಪಳ್ಳಿ ಜನ ಬೇತೆ ಉಂಟು, ರೆಡಿ ಉಂಟು. ಹಾ ಹಾ, ಮಾತೆರ್ಲ ಪೊರ್ಲುಡೆ ಆ ಕಾಣಿಕೆನೆ ಮಾತಾ ದೆತೊಲ್ಲೆ ಬಲೆ. ಅಂಚನೆ ಎಂಚ ಬತ್ತ ಎಂಚ ಪೂರ್ಣಂದೆ ಗೊತ್ತಾತದಿ. ಆ 4 ದಿನ ಒಂಜಿ ಫ್ಯಾಮಿಲಿ ದಕ್ಕಲು ಎಲ್ಲ ಮಿಸ್ ಆಪೇರತ್ತ ಅಂದ್ ಮನಸ್ಸು ಬಾರಿ ಒಂಜಿ ಬೇಜಾರು. ನನ್ನ ಇಂಚನೆ ಒಂಜಿ ರಡ್ದಿಂತ ಹಾ ತುಲೆ ನಿಕಲ್ಲ ಮೋಕೆ ಇಂಚನೆ ನಿಕಲ್ಲ ಆಶೀರ್ವಾದ ಎಂಕ್ಲೆಗ್ ಉಪ್ಪಡು ಆವಡು. ಇಂಚನೆ ನನ್ನ ದುಂಬಗ್ಲ ಬೇತೆ ಟೂರುಗ್ಲ ಎಂಕಲ ಒಟ್ಟಿಗೆ ಬಲೆ. ಇಂಚನೆ ಮಹಾಲಿಂಗೇಶ್ವರ ಟೂರ್ಸ್ಗು ಸಪೋರ್ಟ್ ಮನ್ಪುಲೆ. ಎಂಕಲ್ಲ ಶರತೆರೆಗ್ ಆರೊಂಜಿ ಎಲ್ಲೇ ಮಟ್ಟದ ಈ ಸಂಸ್ಥೆನ ಶುರು ಮಂತದ ಇನಿಕ್ ದೇವೇರ್ ದಯಟ್ ಅರೆಗೆ ಎಂಚ ಅಂತ ಬಂದಾಗ ಅಂದು ಒಂಜಿ ರಡ್ಡು ವಿವರಣೆ ಕೊರ್ಲಿ ಅಂದ್ ಆತ ವಿವರಣೆ ಕೊರ್ನಾಗ ರಡ್ಡೆಡೆ ಕೊರ್ಲಿ. ಹಾ.
ಜೋರ್ ಪಡಿಕೆ ಬರ್ತದೆ. ಪಡಿಕೆ ಬರ್ತದೆ. ಇಬ್ಬರ ಇಂಕ್ಲೇನು ಉಂಟದೆ ಒಂಜಿ ಇಂಚ ಒಂಜಿ.
ಅಡೆಗೆ ಪೋಲೆ ಅಂತ ಪಂಡಿರೆ. ಎಂಕಲ್ ದಾದ ಮಲ್ತ ಸತ್ಯಡೆ ಒಂಜಿ ದಾದ ನಾವು ಒಂಜಿ ಮಹಾರಾಷ್ಟ್ರದ ದಾದ ಮಲ್ಲ ಒಂಜಿ ಆಶ್ರಮ ಆಗುತ್ತೆ. ಬಲೆ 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 ಪೋಲೆ ಹೋನಾಗ ಉತ್ಲೆ ಎರಡು ಮೂರು ಜನ ಆಂಚಲ್ ಪೂರ ಸುತ್ತ ಬರೋದಿಲ್ಲ, ಕಾಕಿ ಕಲರ್ ಪ್ಯಾಂಟ್ ಪಡ್ದೆ. ಐಕಿ ಯಾ ಪಂಡೆ, ಆ ಪೊಲೀಸ್ ಹೋಗ್ಯಾ ಅಂತ ಪಂಡೆ. ದಯವಿಟ್ಟು ಪೊಲೀಸ್ ಅಂಡ ಎಂಗ್ಲಿಗೆ ವಾಶ್ರೂಮ್ ಕೊಡ್ತಿರುತ್ತೆ. तो नहीं, फिर आप लोग, फिर ये क्या है? ये बॉयज हॉस्टल है. जो बॉयज हॉस्टल ಎಲ್ಲ ಪದವಿ ಚಿತ್ರ ಚಿತ್ರ ಎಂತ ಪ್ರಾಯ.
ಅದೇ ಮೇರೆಗೆ ಪ್ರಾಯ ಆಗ್ತದೆ ಅವಾಗ ಆರ್ ಜವಾಂದ್ಯ ಮೇರೆಗೆ ಪ್ರಾಯ ಆರ್ ಜವಾಂದ್ಯ ಕೊಂಚ ಎನ್ನದ ಎನ್ನದ ಪತ್ತು ಆರ್ತಿನ ಸ್ವಾಮೀಜಿನ ಫೋಟೋ ಉಂಟು. ಏ ಬಲಯ ಆಶ್ರಮಯ ಆಶ್ರಮ ಕೊಂಚ ಪೋತಿ ಯಾನ್ ಮಂಡೆ ರೂಪಕ ಬರ್ತಿ ಅವಳು ಇಜ್ಜಿ ಇಜ್ಜಿ ಅವು ಸ್ವಾಮೀಜಿನ ಆಶ್ರಮಯ ಪೋಲೆ. ತಪ್ಪು ಮೊಕಲಂತ ತಪ್ಪು ಸ್ವಾಮೀಜಿನ ಮುಂಡುದ ಬಲರು ಕಾವಿ.